ಇದರ ಬೇರೆ ಬೇರೆ ಭಾಗದಲ್ಲಿ ಬೆಳಿಬಹುದು, ಆದ್ರೆ ನಮ್ಮ ಹಿರಡ್ಕದಲ್ಲಿ ಬೆಳೆದ ಇದು ಕಲ್ಲಂಗಡಿ ತುಂಬಾ ರುಚಿಯಾಗಿದೆ ಅಂತ ಎಲ್ಲರೂ ಬಂದು ಇಲ್ಲಿಂದ ಮಂಗಳೂರು ಇರ್ಬೋದು, ಉಡುಪಿ, ಕುಂದಾಪುರ ಸೈಡ್ ಇರ್ಬೋದು, ಅಥವಾ ಬೇರೆ ಬೇರೆ ಕಡೆಯಿಂದ ಬಂದವರು ತುಂಬಾ ಬೇಡಿಕೆಯನ್ನು ಇಟ್ಟಿದ್ದಾರೆ. ನಮ್ ಸುಮಾರು ಇಪ್ಪತ್ತ ಮೂರು ಎಕರೆವರೆಗೆ ಇದೆ. ಈಗ ಜನವರಿಯಿಂದ ಮೇ ತನಕ ಇಪ್ಪತ್ತ್ ಮೂರು ಎಕರೆ ಕಟ್ಟಿಂಗ್ ಬರ್ತದೆ ನಮ್ದು. ಆ ಇದಕ್ಕೆ ನಾವೀಗ ಇಲ್ಲಿ ನಲ್ವತ್ತು ರೂಪಾಯಲ್ಲಿ ಮಾರ್ತಿದ್ದೇವೆ, ಎರಡು ಮೂರು ವೆರೈಟಿ ಕೂಡ.
ಹ್ಮ್
ಅದೇ ಇನ್ನೊಂದು ನಾಮದಾರಿ ಟೈಪ್, ಮತ್ತೆ ಹೊರಗಡೆ ಕಪ್ಪು ಒಳಗಡೆ ಕೆಂಪು, ಅದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಒಳಗೆ ಇದೆ. ಮತ್ತೆ ಇದು ದೂರ ದೂರದ ಊರಿಗೆ ನಮ್ಗೆ ಬಸ್ಸಲ್ಲಿ ಹೀಗೆಲ್ಲ ಕಳ್ಸ್ಲಿಕ್ಕೂ ಆಗ್ತಾ ಇಲ್ಲ, ತುಂಬಾ ನಮ್ಗೆ ಬೇಡಿಕೆ ಇದೆ. ಬೇರೆ ಬೇರೆ ಮಂಗಳೂರು ಆಗ್ಬೋದು, ಶಿವಮೊಗ್ಗ, ಬೆಂಗಳೂರಿಂದಲೂ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಮಂಗಳೂರು ಇದು ಸಿಪ್ಪೆ ತುಂಬಾ ತೆಳ್ಳಗಿದ್ದ ಕಾರಣ.
ಯಾಕೆ ಯಾಕೆ ಕಳಿಸ್ಲಿಕ್ಕೆ ಕಷ್ಟ ಆಗುತ್ತೆ? ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಬಣ್ಣ ಬಣ್ಣದ ಕಲ್ಲಂಗಡಿ ಅಥವಾ ಬಚ್ಚಂಗಾಯಿ ಹಣ್ಣನ್ನ ತೋರಿಸ್ತಾ ಇದ್ದೇನೆ. ಹೌದು, ಉಡುಪಿ ಜಿಲ್ಲೆಯ ಹಿರಿಯಡ್ಕಾದ ಕೃಷಿಕರಾದಂತಹ ಸುರೇಶ್ ನಾಯ್ಕ್ ಅವರು ಈ ವಿನೂತನವಾದಂತಹ ಪ್ರಯೋಗವನ್ನ ಮಾಡಿದ್ದು ಮಾತ್ರ ಅಲ್ಲ, ಬಹಳ ದೊಡ್ಡ ಯಶಸ್ಸನ್ನ ಕಂಡಿದ್ದಾರೆ. ಅದ್ರ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಸಂಜೆ ಹೊತ್ತಿಗೆ ನೀವು ಅವರ ತರಕಾರಿ ಅಂಗಡಿ ಹತ್ರ ಹೋದ್ರೆ ಅಲ್ಲಿ ಜನ ಜಾತ್ರೆ ತರ ಸೇರಿರ್ತಾರೆ. ವರ್ಷಕ್ಕೆ ಸುಮಾರು ನೂರ ನಲವತ್ತು ಟನ್ ಬೆಳಿತಾರಂತೆ. ಅಂತಂದ್ರೆ ಒಂದು ಲಕ್ಷದ ನಲವತ್ತು ಸಾವಿರ ಕೆಜಿ ಆಯ್ತಲ್ವಾ. ಮಾಡೋ ಕೆಲ್ಸದಲ್ಲಿ ಏನಾದ್ರೂ ಡಿಫ್ರೆಂಟ್ ಆಗಿರೋದನ್ನ ಮಾಡಿದ್ರೆ ಬಹಳ ದೊಡ್ಡ ಯಶಸ್ಸನ್ನ ಕಾಣಬಹುದು ಮತ್ತೆ ಜನ ಗುರುತಿಸ್ತಾರೆ ಅನ್ನೋದಕ್ಕೆ ಸುರೇಶ್ ನಾಯ್ಕರು ಸಾಕ್ಷಿಯಾಗಿದ್ದಾರೆ. ಬನ್ನಿ ಈ ಸ್ಪೆಷಲ್ ಸ್ಟೋರಿ ನೋಡಿ.
ನಮಸ್ಕಾರ, ನನ್ನ ಹೆಸರು ಸುರೇಶ್ ನಾಯ್ಕ್ ಅಂತ. ನಾವು ಸುಮಾರು ಇಲ್ಲಿ ಹತ್ತನ್ನೊಂದು ವರ್ಷದಿಂದಲೂ ಕಲ್ಲಂಗಡಿ ಬೆಳೀತಿತ್ತು. ಅದು ಆ ಒಳಗಡೆ ಕೆಂಪು ಕಲರ್ದು ಮಾತ್ರ ಒಂದೇ ಬೆಳೀತಿತ್ತು.
ಹ್ಮ್ ಹ್ಮ್
ಈಗ ಮೂರ್ನಾಲ್ಕು ವರ್ಷದಿಂದ ನಾವು ಹಿಂದೆ ಪೂನಾಕ್ಕೆ ಎಕ್ಸಿಬಿಷನ್ ಕೃಷಿ ಮೇಳ ಕಿಸಾನ್ ಕಿಸಾನ್ ಅಲ್ಲಿ ಹೋದಾಗ ಅಲ್ಲಿ ಬೇರೆ ಬೇರೆ ಕಲರ್ ಕಲ್ಲಂಗಡಿಯ ಸೀಡ್ಸ್ ಗಳನ್ನು ಮಾರಾಟ ಮಾಡ್ತಿದ್ರು.
ಹ್ಮ್ ಹ್ಮ್
ಅದನ್ನು ನೋಡಿ ನಾನು ಪ್ರಾಯೋಗಿಕವಾಗಿ ಖಾಲಿ ಹಳದಿ ಒಳಗಡೆ ಕಲ್ಲಂಗಡಿ ಮಾತ್ರ ತಕೊಂಡ್ಬಂದು ಬೀಜ ಹಾಕಿದೆ. ಅದಕ್ಕೆ ತುಂಬಾ ಬೇಡಿಕೆ ಬಂತು. ಆ ನಂತರ ನಾವು ಹೊರಗಡೆ ಹಳದಿ ಒಳಗಡೆ ಕೆಂಪು, ಆ ನಂತರ ಈ ವರ್ಷ ಕೇಸರಿ ಕಲರ್ದ ಕಲ್ಲಂಗಡಿಯನ್ನು ಹಾಕಿದ್ದೇವೆ. ಇದಕ್ಕೆ ತುಂಬಾ ಬೇಡಿಕೆ ಇದೆ. ಇದು ತುಂಬಾ ರುಚಿಯೂ ಆಗಿದೆ. ಅಂದ್ರೆ ಇದರಲ್ಲಿ ಲಿಕ್ವಿಡ್ ನೀರಿನ ಅಂಶ ಜಾಸ್ತಿ ಇರುವ ಕಾರಣ ಮತ್ತೆ ನಾವು ತುಂಬಾ ಬೇಡಿಕೆ ಇದೆ ಇದಕ್ಕೆ. ಅದೇ ರೀತಿ ಇದರ ಬೇರೆ ಬೇರೆ ಭಾಗದಲ್ಲಿ ಬೆಳಿಬಹುದು, ಆದ್ರೆ ನಮ್ಮ ಹಿರಡ್ಕದಲ್ಲಿ ಬೆಳೆದ ಇದು ಕಲ್ಲಂಗಡಿ ತುಂಬಾ ರುಚಿಯಾಗಿದೆ ಅಂತ ಎಲ್ಲರೂ ಬಂದು ಇಲ್ಲಿಂದ ಮಂಗಳೂರು ಇರ್ಬೋದು, ಉಡುಪಿ, ಕುಂದಾಪುರ ಸೈಡ್ ಇರ್ಬೋದು, ಅಥವಾ ಬೇರೆ ಬೇರೆ ಕಡೆಯಿಂದ ಬಂದವರು ತುಂಬಾ ಬೇಡಿಕೆಯನ್ನು ಇಟ್ಟಿದ್ದಾರೆ.
ಸೊ ಇದು ಸುಮಾರು ಎಷ್ಟು ಬೆಳಿತೀರಿ ನಾಯ್ಕ್ರೆ?
ನಮ್ ಸುಮಾರು ಇಪ್ಪತ್ತ ಮೂರು ಎಕರೆವರೆಗೆ ಇದೆ. ಈಗ ಜನವರಿಯಿಂದ ಮೇ ತನಕ ಇಪ್ಪತ್ತ್ ಮೂರು ಎಕರೆ ಕಟ್ಟಿಂಗ್ ಬರ್ತದೆ ನಮ್ದು ಕಲ್ಲಂಗಡಿ ಹಾಕಿ. ಅಂದ್ರೆ ಈಗ ಆಲ್ರೆಡಿ ಮೂರು ಎಕರೆ ಕಟಾವು ಆಯ್ತು. ಇನ್ನು ಫೆಬ್ರವರಿ ಇಪ್ಪತ್ತರ ನಂತರ ಇನ್ನೊಂದು ನಾಲ್ಕು ಎಕರೆ ಇದೆ. ಫೆಬ್ರವರಿ ಎಂಡಿಗೆ ಇನ್ನೊಂದು ಐದು ಎಕರೆ ಇದೆ. ಆ ನಂತರ ಪ್ರತಿ ಸ್ಟೆಪ್ ಸ್ಟೆಪ್ ಕಟ್ಟಿಂಗ್ ಆಗ್ತಾ ಇರ್ತದೆ ನಮ್ಮ ಹತ್ರ. ಮೇ ಎಂಡ್ ವರೆಗೂ ಇದೆ. ಆ ಇದಕ್ಕೆ ನಾವೀಗ ಇಲ್ಲಿ ನಲ್ವತ್ತು ರೂಪಾಯಲ್ಲಿ ಮಾರ್ತಿದ್ದೇವೆ, ಎರಡು ಮೂರು ವೆರೈಟಿ ಕೂಡ.
ಅದೇ ಇನ್ನೊಂದು ನಾಮದಾರಿ ಟೈಪ್ ಮತ್ತೆ ಹೊರಗಡೆ ಕಪ್ಪು ಒಳಗಡೆ ಕೆಂಪು, ಅದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಒಳಗೆ ಇದೆ.
ಹಾ.
ಇದಕ್ಕೆ ತುಂಬಾ ಬೀಜಕ್ಕೆ ಈ ಎಲ್ಲೋ ಹಳದಿ ಕಲ್ಲಂಗಡಿ ಮತ್ತೆ ಕೇಸರಿ ಮತ್ತೆ ಒಳಗಡೆ ಪಿಂಕ್ ಕಲರ್ ಕಲ್ಲಂಗಡಿ, ಇದು ಮೂರು ವೆರೈಟಿಗೆ ಬೀಜಕ್ಕೆ ಎಂಬತ್ತಾರು ಸಾವಿರ ರೂಪಾಯಿ ಇದೆ.
ಓಹೋ.
ಹಾಗೆ ಇಂದ ಇದಕ್ಕೆ ತುಂಬಾ ಖರ್ಚು ಕೂಡ ಜಾಸ್ತಿ, ಇಳುವರಿ ಕೂಡ ಇದು ತುಂಬಾ ಬರುದಿಲ್ಲ. ಆ ಅದು ಎಕರೆಗೆ ಹದಿನೈದರಿಂದ ಇಪ್ಪತ್ತೈದು ಟನ್ ಬಂದ್ರೆ ಇದು ಬರುದು ಎಂಟರಿಂದ ಹತ್ತು ಟನ್.
ಓಹೋ.
ಹಾಗಾಗಿ ಇದನ್ನು ನಾವೀಗ ಇಲ್ಲಿ ಅಂದ್ರೆ ರೇಟ್ ನ ಕಂಪೇರ್ ಮಾಡಿದ್ರೆ ಬೀಜಕ್ಕೆ ನಾವು ಮಾರೋದು ರೇಟ್ ಕಡಿಮೆ ಇದೆ.
ಓಕೆ.
ಆ ನಾವೇನು ತೀರಾ ನೇರ ಮಾರುಕಟ್ಟೆ ಮಾಡೋ ಕಾರಣ ನಲ್ವತ್ತು ರೂಪಾಯಿ ಕೊಡ್ತಾ ಇದ್ದೇವೆ.
ಹಾ.
ಮತ್ತೆ ಇದು ದೂರ ದೂರದ ಊರಿಗೆ ನಮ್ಗೆ ಬಸ್ಸಲ್ಲಿ ಹೀಗೆಲ್ಲ ಕಳ್ಸ್ಲಿಕ್ಕೂ ಆಗ್ತಾ ಇಲ್ಲ, ತುಂಬಾ ನಮ್ಗೆ ಬೇಡಿಕೆ ಇದೆ. ಬೇರೆ ಬೇರೆ ಮಂಗಳೂರು ಆಗ್ಬೋದು, ಶಿವಮೊಗ್ಗ, ಬೆಂಗಳೂರಿಂದಲೂ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್.
ಮಂಗಳೂರು ಇದು ಸಿಪ್ಪೆ ತುಂಬಾ ತೆಳ್ಳಗಿದ್ದ ಕಾರಣ ಇದು ಬಸ್ಸಲ್ಲಿ ನಾವು ಅದು ಜಂಪಿಗೆ ಹೊಡಿತದೆ.
ಯಾಕೆ ಯಾಕೆ ಕಳಿಸ್ಲಿಕ್ಕೆ ಕಷ್ಟ ಆಗುತ್ತೆ?
ಅಂದ್ರೆ ಕೀಪಿಂಗ್ ಕ್ವಾಲಿಟಿ ಇದರದ್ದು ಲಾಂಗ್ ಕಳಿಸ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್.
ಏನಿದ್ರು ಅವರವರೇ ಕಾರಲ್ಲಿ ಬೈಕಲ್ಲಿ ಅವರವರು ಇಟ್ಕೊಂಡು ಹೋಗ್ಬೇಕು ವಿನಃ ನಮ್ಗೆ ಕಳಿಸ್ಲಿಕ್ಕೆ ಇದು ಆಗ್ತಾ ಇಲ್ಲ. ನಮ್ಗೆ ತುಂಬಾ ಬೇಡಿಕೆ ಇದೆ ಹೊರಗಡೆ ಕಳಿಸಿ ಅಂತ. ಇದು ಕಳಿಸಿದ್ರೆ ಅದು ಹಾಳಾಗ್ತದೆ ನಾವು ಕಳಿಸುವಾಗ. ಅದು ಆರೋಗ್ಯ ದೃಷ್ಟಿಯಿಂದ ಏನ್ ಸಮಸ್ಯೆ ಇಲ್ಲ, ಒಳ್ಳೇದಿದೆ ಎಲ್ರಿಗೂ.
ಆರೋಗ್ಯ ದೃಷ್ಟಿಯಿಂದ?
ಎಲ್ರು ಬೆಳಿಗ್ಗೆ ತಿಂದವರು ಸಾಯಂಕಾಲ ಬಂದು ಅದನ್ನೇ ಇನ್ನೊಮ್ಮೆ ತಗೊಂಡು ಹೋಗ್ತಿದ್ದಾರೆ, ಅಷ್ಟು ತಂಪಾಗಿದೆ ನಮ್ಗೆ ಇದು ಅಂತ. ಹಾಗಾಗಿ ಇದ್ರ ಲಿಕ್ವಿಡ್ ಅಂಶ ಜಾಸ್ತಿ ಇದೆ.